ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ತೆ. ಹಾಗೆ TAROT LIFE ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ಸೊ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಕರೆಂಟ್ ಸಿಚುವೇಶನ್ ಬಗ್ಗೆ ನಾನು ತಗೊಂಡು ಟಾಪಿಕನ್ನು ರೀಡಿಂಗ್ ಅಂತಕ್ಕಂಥದ್ದು ಮಾಡ್ತಾ ಇದ್ದೀನಿ. ಏನಪ್ಪ ಆ ಟಾಪಿಕ್ ಅಂದರೆ, ಯಾಕೆ ನಿಮ್ಮ ಪರ್ಸನ್ ನಿಮ್ಮ ಬಳಿ ಏನನ್ನು ಹಂಚ್ಕೊಳ್ಳಲ್ಲ, ಯಾಕೆ ಅವ್ರು ಏನು ಹೇಳ್ಕೊಳ್ಳಲ್ಲ, ಯಾಕೆ ಮುಚ್ಚಿಡ್ತಾ ಇದ್ದಾರೆ, ಏನಾದರೂ ಮೇಜರ್ ಕಾರಣ ಇದೆಯಾ ಮುಚ್ಚಿಡ್ತಾ ಇರ್ತಕ್ಕಂಥ, ಏನಾದರೂ ಒಂದು ಅವರ ಮನಸ್ಸಿನಲ್ಲಿ ಏನಾದ್ರು ಬೇರೆ ಆಲೋಚನೆ ಏನಾದರೂ ನಡೀತಾ ಇದೆಯಾ? ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ಸಾಕಷ್ಟು ಜನ ನನಗೆ ಈ ಕ್ವಶನ್ ಕೇಳಿದ್ರಿ, ಮೇಡಮ್ ಎಲ್ಲವೂ ಚೆನ್ನಾಗಿತ್ತು, ಆದರೆ ಇತ್ತೀಚೆಗೆ ಯಾಕೋ ಸ್ವಲ್ಪ ಸ್ವಲ್ಪ ಇಗ್ನೋರ್ ಮಾಡ್ತಾ ಇದ್ದಾರೆ ಆ್ಯಂಡ್ ಕಮ್ಯುನಿಕೇಶನ್ ಅಂತಕ್ಕಂಥದ್ದು ಅಷ್ಟು ಕಷ್ಟೇ ನಮ್ಮಿಬ್ಬರ ನಡುವೆ. ನನಗೆ ಅನ್ನಿಸ್ತಾ ಇದೆ ಅವ್ರು ಏನೋ ಮುಚ್ಚಿಡ್ತಾ ಇದ್ದಾರೆ, ಏನೋ ಹೇಳ್ಕೋಬೇಕು ಅಂದ್ರೂ ಅವ್ರು ಹೇಳ್ಕೊಳಕ್ ಆಗ್ತಿಲ್ಲ, ಮನ್ಸಲ್ಲೇ ಕೊರಗ್ತಾರೆ ಮೇಡಮ್, ಏನು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಎಷ್ಟೋ ಜನ ಹೇಳಿದ್ರಿ. ಆಯ್ತು, ನೋಡೋಣ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಅಲ್ಲಿ ಅವರ ಮನ್ಸಲ್ಲಿ ಏನಿದೆ, ಏನಾದ್ರು ಮುಚ್ಚಿಡ್ತಾ ಇದ್ದಾರಾ ಅಥವಾ ಈ ಪ್ರೀತಿಯಲ್ಲಿ ಇನ್ನೊಬ್ಬರ ಕೈವಾಡ ಏನಾದ್ರೂ ಬಂದು ಅದರಿಂದ ಏನಾದ್ರೂ ತೊಂದರೆ ಆಗ್ತಾ ಇದೆಯಾ, ಇದೆಲ್ಲವನ್ನು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಅಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆಯ ತನಕ ದಯವಿಟ್ಟು ನೋಡಿ. ಓಕೆ, ಅಂಡ್ ಈ ಒಂದು ಎನರ್ಜಿನ ಕ್ಲೇಮ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಟ್ರಿಪಲ್ ಟೂ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ to claim this reading. So ಬನ್ನಿ ವಿಡಿಯೋವನ್ನ ಕ್ವಿಕ್ ಆಗಿ ಶುರು ಮಾಡೋಣ. ನಿಮ್ಮ ಪರ್ಸನ್ ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ ಆ ಪರ್ಸನ್ನ ನೆನಪಿಸ್ಕೊಳ್ಳಿ ವೀಕ್ಷಕರೇ. ಓಕೆ, ನೆನಪಿಸ್ಕೊಳ್ಳಿ, ಆ ಒಂದು ವ್ಯಕ್ತಿನ ವಿಜುವಲೈಸ್ ಮಾಡಿ. ಓಕೆ, ಮೈಂಡನ್ನು ಕಾಮಾಗಿ ಇಟ್ಕೊಂಡು ಆ ಒಂದು ವ್ಯಕ್ತಿನ ವಿಜುವಲೈಸ್ ಮಾಡಿ. ಏನು ನಡೀತಾ ಇದೆ ಅವ್ರ ಮೈಂಡಲ್ಲಿ, ಯಾಕೆ ಅವರು ಮೌನವಾಗಿದ್ದಾರೆ, ಏನನ್ನು ಯಾಕೆ ಹಂಚ್ಕೋತಾ ಇಲ್ಲ, ಏನು ನಡೀತಾ ಇದೆ ಆ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ, ನಿಮ್ಮನ್ನು ಯಾಕೆ ಅವ್ರು ಇಗ್ನೋರ್ ಮಾಡ್ತಾ ಇದ್ದಾರೆ? ಯೂನಿವರ್ಸ್, ನಮ್ಮ ವೀಕ್ಷಕರಿಗೆ ಮೆಸೇಜಸ್ನ ಪಾಸ್ ಮಾಡಿ ದಯವಿಟ್ಟು. ಥಿಂಕ್ ಮಾಡಿ ಆ ಪರ್ಸನ್ ಬಗ್ಗೆ, ವಿಜುವಲೈಸ್ ಮಾಡಿ, ಅವರ ಒಂದು ಎನರ್ಜೀಸ್ ಅಂತಕ್ಕಂಥದ್ದು ಬರಲಿ ಬೇಗ. Okay, so have the Empress card. So ಕಾರಣ ಏನಿರಬಹುದು? Wow, we got another card. Okay, ಕಾರಣ ಏನು, ಯಾಕೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಮಾತುಕತೆ ಮಾಡ್ತಾ ಇಲ್ಲ, ಆ ಮೌನಕ್ಕೆ ಕಾರಣ ಏನು ಯೂನಿವರ್ಸ್? ಓಕೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾರ್ಡ್ಸ್ ಬರ್ತಾ ಇದೆ. ಓಕೆ, ಇನ್ನೇನಾದರೂ ಮೆಸೇಜಸ್ ಇದೆಯಾ? ಓ ಎಸ್ ಇದೆ.
ಯಾಕೆ ಯಾಕೆ what is the reason? Hmm, ಇಲ್ಲಿದೆ reason. Okay guys, I just keep it here. Okay, see ನೋಡ್ಬೋದು ನೀವು, ತುಂಬ ಕ್ಲಿಯರ್ ಆಗಿ ಟ್ಯಾರೋ ರೀಡಿಂಗ್ ಬಂದಿದೆ ಎರಡು ರಿಲೇಶನ್ಶಿಪ್. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ ಇದನ್ನ. ಸಿ ಗೈಸ್, ಮೊದಲನೇದಾಗಿ ನಿಮ್ಮ ವ್ಯಕ್ತಿಗೆ ಒಂದು ಹೊಸ ಚೇಂಜ್, ಒಂದು ಬದಲಾವಣೆ ಅಂತಕ್ಕಂಥದ್ದು ಬೇಕಾಗಿದೆ ಅವ್ರಿಗೆ. ಸಿ ಇಲ್ಲಿ ನನಗೆ ಇಂಟ್ಯೂಷನ್ ಪ್ರಕಾರ ಎಷ್ಟೋ ಜನ ಮ್ಯಾರಿಡ್ ಇದ್ದೀರಾ, ಮ್ಯಾರಿಡ್ ಆಗಿದೆ, ಅದ್ರ ಜೊತೆಗೆ ನಿಮ್ಮ ಪಾರ್ಟ್ನರ್ ಒಟ್ಟಿಗೆ ಸಂಬಂಧ ಅಷ್ಟು ಚೆನ್ನಾಗಿಲ್ಲ, ಆದರೆ ನಿಮ್ಮ ಪರ್ಸನ್ ಬೇರೆಯವರೊಂದಿಗೆ ಸಂಬಂಧವನ್ನ ಕಲ್ಪಿಸ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ಈ ವ್ಯಕ್ತಿ ಹೇಗಂದ್ರೆ, ನನಗೆ ಜೀವನದಲ್ಲಿ ಬದಲಾವಣೆ ಬೇಕು, ನನ್ನ ಜೀವನದಲ್ಲಿ ನನಗೆ ಅಧಿಕಾರ ಬೇಕು, ನನಗೆ ಎಲ್ಲ ಸುಖ ವೈಭೋಗಗಳು ಬೇಕು ಅನ್ನೋ ಒಂದು ಮನಸ್ಥಿತಿ ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಲೈಫಲ್ಲಿ ಕಂಫರ್ಟ್ ಬೇಕು ನನಗೆ. ಸೊ ಇವ್ರೇನ್ ಮಾಡ್ತಿದ್ದಾರೆ ಅಂತಂದ್ರೆ, ಇದನ್ನ ಹೇಗೆ ನಾನು ಪಡ್ಕೊಳ್ಳಿ? ಸಿ ನನ್ನ ಲೈಫಲ್ಲಿ ಅದಿಲ್ಲ, ಓಕೆ, ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಆದ್ರೂ ನನ್ಗೆ ದುಡಿಯೋಕ್ಕೂ ಇಷ್ಟ ಇಲ್ಲ, ಹೇಗಾದ್ರೂ ಮಾಡಿ ಒಂದು ಈಸಿಯಾಗಿ ನನ್ನ ಲೈಫ್ನ ಸೆಟ್ಲ್ ಮಾಡ್ಕೋಬೇಕಲ್ಲ ಅನ್ನೋ ಒಂದು ಆಸೆ ಇದೆ ನಿಮ್ಮ ಪರ್ಸನ್ಗೆ, ಹೌದಾ? ಇವ್ರಿಗೆ ಲೈಫಲ್ಲಿ ಸಕ್ಸಸ್ ನೋಡ್ಲಿಕ್ಕೆ ಬೇಕು, ಕಂಫರ್ಟ್ ಬೇಕು, ತುಂಬ ಪ್ರೀತಿ ಬೇಕು, ಆಯಿತಾ? ಒಂದು ಹೊಸತನ ಜೀವನದಲ್ಲಿ ಏನಾದರೂ ಒಂದು ಹೊಸತನ ಬೇಕು. ಅಂದರೆ ವ್ಯಕ್ತಿ ಏನಪ್ಪ ಅಂತಂದರೆ, ಇವರ ಅಧಿಕಾರವನ್ನ ಅಥವಾ ಇವರ ಒಂದು ವ್ಯಕ್ತಿತ್ವವನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಓಕೆ, ಯಾಕಂದ್ರೆ ಆಲ್ರೆಡಿ ನೀವಿದ್ದೀರಾ ಇವರ ಲೈಫಲ್ಲಿ, ಆದರೂ ನನಗೆ ಇನ್ನೊಬ್ಬರ ಒಂದು ಸಹವಾಸ ಬೇಕು, ಇನ್ನೇನು ಹೊಸತನ ಬೇಕು, ನನಗೆ ಸಾಲ್ತಿಲ್ಲ ಅನ್ನೋ ಒಂದು ಆಸೆ ಜಾಸ್ತಿ. ಆಸೆ ಅನ್ನೋದಕ್ಕಿಂತ ದುರಾಸೆ ಜಾಸ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ಎಸ್, ನಿಮ್ಮ ಪರ್ಸನಿನ ಪರಿಸ್ಥಿತಿ ನೋಡೋದಾದ್ರೆ ಈಗ ಆಲ್ರೆಡಿ ತುಂಬ ಕಷ್ಟ, ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ನೋಡಿದ್ದಾರೆ ಲೈಫಲ್ಲಿ, ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದಾರೆ ಚಿಕ್ಕನ್ನಿಂದ. ಅದಕ್ಕೆ ಇವ್ರಿಗೆ ಆಸೆ ಏನಪ್ಪ ಅಂತಂದರೆ, ಏನಾದರೂ ಒಂದು ಮಾಡಿ ಬೇಗ ಲೈಫಲ್ಲಿ ಸೆಟ್ಲ್ ಆಗಿಬಿಡೋಣ, ಅಥವಾ ಯಾರ ಕೈ ಕಾಲು ಹಿಡ್ದಾದ್ರೂ ಸರಿ ಬೇಗ ಲೈಫಲ್ಲಿ ಸೆಟ್ಲ್ ಆಗಿಬಿಡೋಣ ಅನ್ನೋ ಒಂದು ಆಸೆ. ಆ್ಯಂಡ್ ನೀವು ಗಮನಿಸಿರ್ಬೋದು, ಈ ವ್ಯಕ್ತಿ ನಿಮ್ಮ ಜೊತೆ ಇದ್ದಾಗೆಲ್ಲ ಮೋಸ್ಟ್ ಆಫ್ the times ಹಣಕಾಸಿನ ವಿಚಾರ ನಿಮ್ಮಿಬ್ಬರ ನಡುವೆ ಬರ್ತಾ ಇತ್ತು. ಆ್ಯಂಡ್ ಇವಾಗೂ ಸಹ ನೀವೇನಾದ್ರೂ ಹಣಕಾಸಿನ ವಿಚಾರ ಮಾತಾಡಿದ್ರೆ ಅಥವಾ ಹಣಕಾಸು ಕೊಡಲ್ಲ ಅಂದ್ರೆ ಈ ವ್ಯಕ್ತಿ ನಿಮ್ಮ ಜೊತೆ ಇರಲ್ಲ. ಅಂದ್ರೆ ಇಲ್ಲಿ ನಿಮ್ಮ ಕಡೆಯಿಂದ ಏನೋ ಒಂದು ಸಿಗ್ತಾ ಇತ್ತು ಅವ್ರಿಗೆ, ಆ ಕಾರಣದಿಂದ ಇವರು ತೃಪ್ತರಾಗಿ ಇದ್ರು. ಇವಾಗ ಈ ಒಂದು ಪ್ರೀತಿಯಲ್ಲಿ ಯಾವಾಗ ಇವ್ರಿಗೆ ಆ ಇಲ್ಲ ಇದು ಸರಿ ಬರ್ತಿಲ್ಲ, ನನಗೆ ಇನ್ನೂ ಇವರ ಒಂದು ಆಸೆ ಜಾಸ್ತಿ ಆಯ್ತಲ್ಲ, ಅವಾಗ ಏನ್ ಮಾಡಿದ್ರು, ಬೇರೆ ರೀತಿನೇ ಅವರು ಆಕ್ಷನ್ ತಗೊಳಕ್ಕೆ ಶುರು ಮಾಡಿದ್ರು. ಅಂದ್ರೆ ನಾನು ಸಾಕು ಇಷ್ಟು ದಿವಸ ಕಷ್ಟಪಟ್ಟಿದ್ದು, ಇನ್ಮೇಲಾದ್ರೂ ನಾನು ನನ್ನ ಜೀವನವನ್ನ ಬದಲಾಯಿಸ್ಕೋಬೇಕು, ಹೊಸ ಜೀವನವನ್ನ ನಾನು ಶುರು ಮಾಡಬೇಕು ಒಂದು ವ್ಯಕ್ತಿಯೊಂದಿಗೆ ಅಂತ ಹೇಳಿ ಇವರು ಒಂದು ಲೈಫ್ ಅಂತಕ್ಕಂಥದ್ದನ್ನ ಇಲ್ಲಿ ನೋಡ್ಬೋದು. ಎರಡು ರಿಲೇಶನ್ಶಿಪ್ಸ್ ಇದೆ. ಓಕೆ, ಸೊ ನಿಮ್ಮ ಜೊತೆ ಒಂದು, ಇನ್ನೊಬ್ಬರ ಜೊತೆ ಒಂದು, ಇವರಿಬ್ಬರ ನಡುವೆ ಒಂದು ಕನ್ಫ್ಯೂಷನ್ ಕಾರ್ಡು ಬಂದಿದೆ. ಅಂತಂದ್ರೆ ನಿಮ್ಮನ್ನು ಬಿಟ್ಕೊಡಲ್ಲ ಈ ವ್ಯಕ್ತಿ, ಬಿಟ್ಕೊಡೋದಕ್ಕೂ ಇಷ್ಟ ಇಲ್ಲ. ಅಟ್ the same time ಬೇರೆ ಒಂದು ವ್ಯಕ್ತಿಯ ಜೊತೆ ಏನು ಇವರ ಒಂದು ಸಂಬಂಧ ಇದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಹೇಳಬೇಕು ಅಂತಂದ್ರೆ ಎರಡೂ ಕಡೆ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಓಕೆ, ಅಂಡ್ ನೀವು ನೋಡ್ಬೋದು ಒಂದು ಶುಕ್ರನ ಕಾರ್ಡು, ಒಂದು ಚಂದ್ರನ ಕಾರ್ಡ್ ಆಗಿರುತ್ತೆ. ಶುಕ್ರ ಮತ್ತೆ ಚಂದ್ರ, ಶುಕ್ರ ಅಂತಂದ್ರೆ ನೀವು ನಿಮ್ಮ ಎನರ್ಜೀಸ್ ಬರ್ತಾ ಇದೆ ಇಲ್ಲಿ. ಚಂದ್ರ ಅಂದ್ರೆ ಇವ್ರು ಆಸೆ ಪಟ್ಟಿರ್ತಕ್ಕಂಥ ಒಂದು ವ್ಯಕ್ತಿ ಇವರ ಲೈಫಲ್ಲಿ ಇದ್ದಾರೆ. ಅಂದ್ರೆ ಇವ್ರಿಗೆ ಮನಸ್ಸಿಂದ ಆ ಎಮೋಷನ್ಸ್ ಅಂತಕ್ಕಂಥದ್ದು ಉಕ್ಕಿ ಹರಿತಾ ಇದೆ. ಅಂಡ್ ಅವ್ರಿಗೆ ಹೇಳಬೇಕು ಅಂತಂದ್ರೆ ಸಿ ಇಲ್ಲಿ ಇನ್ನೊಂದು ಕಾರ್ಡ್ ಬಂದಿದೆ. ನೀವು ಎಷ್ಟು ಎಫರ್ಟ್ಸ್ ಹಾಕ್ತಾ ಇದ್ದೀರಾ ಈ ಒಂದು ಪ್ರೀತಿ, because ಇದು ನಿಮ್ಮ ಎನರ್ಜಿ. ನೀವು ಹೌಸ್ ವೈಫ್ ಆಗಿ ಅಥವಾ ಇವರ ಒಂದು ಪತ್ನಿ ಅಥವಾ ಪತಿಯಾಗಿ ತುಂಬ ಎಫರ್ಟ್ಸ್ ಹಾಕ್ತಾ ಇದ್ದೀರಾ. ನೀವು ತುಂಬ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೀರಾ ಈ ಒಂದು ವ್ಯಕ್ತಿಗೆ. ಇಲ್ಲ ಇವತ್ತು ಬದಲಾಗ್ತಾರೆ, ನಾಳೆ ಬದಲಾಗ್ತಾರೆ, ಅಟ್ಲೀಸ್ಟ್ ನಾನು ಸರಿ ಮಾಡ್ಕೋಬೇಕು ನನ್ನ ಜೀವನ, ಅಥವಾ ಇವ್ರು ಕೋಪಿಸ್ಕೊಂಡು ತವ್ರ ಮನೆಗೆ ಹೋಗಿರ್ಬೋದು, ಅಥವಾ ಅವ್ರ ತಂದೆ ತಾಯಿ ಮನೆಗೆ ಹೋಗ್ಬಿಟ್ಟಿರ್ಬೋದು, ಅಲ್ಲಿಂದ ಹೆಂಗಪ್ಪ ಕರೆಸ್ಲಿ, ಹೆಂಗೆ ಕನ್ವಿನ್ಸ್ ಮಾಡಲಿ ಅನ್ನೋದ್ರ ಬಗ್ಗೆ ನಿಮ್ಮ ಗಮನ ಅಂತಕ್ಕಂಥದ್ದು ಇರುತ್ತೆ. ಓಕೆ, ಆದರೆ ಈ ಒಂದು ವ್ಯಕ್ತಿಯ ಆಸೆ ಆಕಾಂಕ್ಷೆಗಳೇ ಬೇರೆ ಇದೆ. ನಾನು ಹೇಳ್ದಂಗೆ ಸಿ ಹಗಲ್ ಕನಸು ಕಾಣೋದು ಜಾಸ್ತಿ ನಿಮ್ಮ ವ್ಯಕ್ತಿ ಅಲ್ವಾ. ಇವ್ರಿಗೆ ಅಂದ ಚಂದ ಬೇಕು, ಆಸ್ತಿ, ವಜ್ರ ವೈಢೂರ್ಯ, ಅಧಿಕಾರ ಬೇಕು, ಎಲ್ಲವೂ ಬೇಕು ಅಲ್ವಾ, ಎಲ್ಲವೂ ಬೇಕು. ಆದರೆ ಈ ವ್ಯಕ್ತಿಯ ಒಂದು ಪರ್ಪಸ್ ಏನು, ನಾನು ಯಾಕಿದ್ದೀನಿ, ನನ್ನ ನಿಮ್ಮ ಜೊತೆ ಒಂದು ಸಂಬಂಧ ಯಾಕೆ ಬಂದಿದೆ ನನ್ನ ಲೈಫಲ್ಲಿ, ಇದರ ಮೇಲೆ ಗಮನವಿಲ್ಲ. ಅಂದರೆ ಇವರ ಲೈಫಲ್ಲಿ ಎಷ್ಟು ಆಸೆಗಳಿದೆ ಅಂತಂದರೆ, ನಾನು ಹೇಳ್ದೆ ಎಂಪ್ರೆಸ್ ಕಾರ್ಡು, ಇಷ್ಟು ಆಸೆ ಇದೆ ಅಂತಂದರೆ ಒಂದು ಮಿತಿನೇ ಇಲ್ಲ ಅಂತ ಹೇಳ್ಬೋದು. ಎಲ್ಲಾನು ನನಗೆ ಬೇಕು, ಎಲ್ಲವೂ ನಾನೇ ಅನುಭವಿಸ್ಬೇಕು ಅನ್ನೋ ಒಂದು ಹಠ.
ಆದ್ರೆ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ಇವ್ರಿಗೆ ಎರಡರಿಂದಾನು ಒಂಥರ ಡಿಸಿಷನ್ ತಗೊಳಕ್ ಆಗ್ತಿಲ್ಲ. ನಿಮ್ಮನ್ನ ನಾನು ಸಂಪೂರ್ಣವಾಗಿ ಬಿಡ್ಬೇಕಾ ಅಥವಾ ನೀವೇ ಇರ್ಬೇಕಾ, ನಿಮ್ಮನ್ನ ನಾನು ಲೈಫಲ್ಲಿ ಇಂಪಾರ್ಟೆನ್ಸ್ ಕೊಡ್ಬೇಕಾ ಅಥವಾ ಬೇರೆಯವ್ರಿಗೆ ನಾನು ಕೊಡ್ಬೇಕಾ ಆ ಮೂರನೇ ವ್ಯಕ್ತಿಗೆ. ಸೊ ಈ ತರ ಸಾಕಷ್ಟು ಕನ್ಫ್ಯೂಷನ್ ಅಲ್ಲೇ ಇದ್ದಾರೆ ಸದ್ಯಕ್ಕೆ ನಿಮ್ಮ ಒಂದು ಪರ್ಸನ್. ನೋಡೋಣ ನಮ್ಮ ಏಂಜಲ್ ಗೈಡೆನ್ಸ್ ಏನಾಗಿರುತ್ತೆ ಈ ಒಂದು ರೀಡಿಂಗ್. ಡಿಯರ್ ಏಂಜಲ್ಸ್, ಏನಾಗ್ಬೋದು ಮುಂದೆ, ಏನ್ ಮಾಡಬೇಕು ಈ ಒಂದು ಪರಿಸ್ಥಿತಿನಲ್ಲಿ, ಏನ್ ಮಾಡ್ಬೋದು? Improving health, it's up to you ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ನಂಬಿಕೆ, if you believe. So ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಏಂಜಲ್ಸ್ ಅಂತಂದ್ರೆ, ಸಿ ಜಾಸ್ತಿ ಚಿಂತೆ ಮಾಡಬೇಡಿ, ನಿಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಆದ್ರೆ ಈ ಒಂದು ಸಂಬಂಧ ಉಳಿಸ್ಕೊಳ್ಳೋದು ನಿಮ್ಮ ಮೇಲೂ ನಿಮ್ ನಿಂತಿದೆ ಆ್ಯಂಡ್ ನಿಮ್ಮ ವ್ಯಾಲ್ಯೂ ಮೇಲೆ ನಿಂತಿದೆ. ನೀವೇನಾದ್ರೂ ನಿಮ್ಮ ಕಂಪ್ಲೀಟ್ ತನವನ್ನ ಬಿಟ್ಬಿಟ್ಟು ಆ ವ್ಯಕ್ತಿಗೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಆಗ್ಬಿಟ್ರೆ ಆ ವ್ಯಕ್ತಿ ನಿಮ್ಗೆ ಗೌರವ ಕೊಡಲ್ಲ. ಸೊ ನಿಮ್ಮ ತನ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಮೇಲೆ ನೀವು ಗಮನ ಕೊಡಿ, ಅದ್ರ ಮೇಲೇನೆ ನೀವು ನಂಬಿಕೆಯನ್ನ ಇಡಿ. ನೀವೇನಾಗುತ್ತೆ, ಒಂದು ವ್ಯಕ್ತಿಗೆ ತುಂಬಾ ಟೈಮ್ ಕೊಟ್ಬಿಡ್ತೀರಾ, ಅಯ್ಯೋ ಇವರೇ ನನ್ನ ಪ್ರಪಂಚ, ಇವ್ರು ಬಿಟ್ರೆ ನನಗೆ ಬೇರೆ ಏನೂ ಇಲ್ಲ ಅನ್ನೋ ಒಂದು ಸರೆಂಡ್ರೆನ್ಸ್ ಭಾವ ಬಂದ್ಬಿಟ್ಟಿರುತ್ತೆ. ಬಹಳ ತಪ್ಪದು. ಸಿ ಏಂಜಲ್ಸ್ ಹೇಳ್ತಾ ಇರೋದು ನಿಮ್ಮ ತನವನ್ನ ಫಸ್ಟ್ ನೀವು ಉಳಿಸ್ಕೊಳ್ಳಿ. ಅವೇ ಸಿ ನೀವು ಒಂದು ನೂರ್ ಮೆಸೇಜ್ ಮಾಡಿರ್ತೀರಾ, ಅವ್ರು ಒಂದು ರಿಪ್ಲೈ ಮಾಡಿರಲ್ಲ. ಇಲ್ಲಿ ಏನಾಗ್ತಾ ಇದೆ, ನೀವು ನಿಮ್ಮ ತನವನ್ನ ಕಳ್ಕೊತಾ ಇದ್ದೀರಾ, ನಿಮ್ಮ ವ್ಯಾಲ್ಯೂವನ್ನ ಕಳ್ಕೊತಾ ಇದ್ದೀರಾ. ಸೊ ಏಂಜಲ್ಸ್ ಅದಕ್ಕೆ ನೋಡಿ it's up to you ಅಂತ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ನೀವು ನಿಮ್ಮ ತನವನ್ನ ಬೆಳೆಸ್ಕೊಂಡ್ರೆ, ನಿಮ್ಮ ವ್ಯಾಲ್ಯೂವನ್ನ ಬೆಳೆಸ್ಕೊಂಡ್ರೆ ಆಟೋಮೆಟಿಕ್ ಆಗಿ ಅಟ್ರಾಕ್ಷನ್ ಆಗ್ತಾರೆ. ನಾವ್ ಹೇಳ್ತೀವಿ ಚಿಟ್ಟೆಗಳನ್ನ ಚೇಸ್ ಮಾಡಬಾರ್ದು, ಒಂದು ಗಾರ್ಡನ್ ತರ ಮಾಡಿದ್ರೆ ಆ ಚಿಟ್ಟೆಗಳು ತಂತಾನಾಗೆ ಬರುತ್ತೆ ಅಂತ. ಆ ಒಂದು ಇದನ್ನ ನೀವು ಫಾಲೋ ಮಾಡ್ಬೇಕಾಗತ್ತೆ. ಸೊ ಇದು ಒಂದು ರೀಡಿಂಗ್ ಆಗಿರುತ್ತೆ. ಬಟ್ ನಿಮ್ಗೆ ಪರ್ಸನಲ್ ರೀಡಿಂಗ್ ಬೇಕು ಅಂತಾನೆ ಸ್ಪಷ್ಟವಾಗಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಅಲ್ಲಿ ತೆಗಿತಕ್ಕಂಥ ಒಂದು ರೀಡಿಂಗ್ ಇನ್ನೂ ಆಕ್ಯುರೇಟ್ ಆಗಿರುತ್ತೆ. ನಿಮ್ಗೆ ಬೇಕು ಅಂತಾನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆನ್ ಚಾರ್ಜಬಲ್ ಬೇಸಿಸ್ ಮೇಲೆ ನೀವು ನಿಮ್ಮ ರೀಡಿಂಗ್ ಅನ್ನ ಮಾಡಿಸಿ, ತುಂಬಾ ಆಕ್ಯುರೇಟ್ ಆಗಿ ನಿಮ್ಗೆ ರೀಡಿಂಗ್ ಅಂತಕ್ಕಂಥದ್ದು ಸಿಗುತ್ತೆ. Okay, so thank you so much guys. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ಇಷ್ಟ ಆಗಿದೆ. ಅಂಡ್ ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಈ ಒಂದು ಎನರ್ಜಿನ ಕ್ಲೇಮ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಬಟನ್ನ ಒತ್ತುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.